ಮೀನುಗಾರ ಮಹಿಳಾ ಸಂಘಗಳಿಗೆ ಬಡ್ಡಿರಹಿತ ಸಾಲದ ಅಸಲನ್ನ ತುಂಬಲು ಮೀನುಗಾರ ಮಹಿಳೆಯರು ನೀಡಿದ್ದ ಲಕ್ಷಾಂತರ ರೂಪಾಯಿ ಹಣವನ್ನ ಸೊಸೈಟಿ ಕಾರ್ಯದರ್ಶಿಯೇ ಲಪಟಾಯಿಸಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಸಾಲ ಮರುಪಾವತಿಸಲು ಮಹಿಳೆಯರು ಹೆಣಗಾಡಬೇಕಾದ ಪರಿಸ್ಥಿತಿ ಬಂದೊದಗಿದೆ.
ಕುಮಟಾ ತಾಲೂಕಿನ ಮೀನುಗಾರ ಮಹಿಳೆಯರ ಸಹಕಾರಿ ಸಂಘದಲ್ಲಿಯೇ ಈ ಗೋಲ್ಮಾಲ್ ನಡೆದಿದ್ದು, ಸಹಕಾರಿ ಸಂಘದ ಕಾರ್ಯದರ್ಶಿ ವಿರುದ್ಧ ಮಹಿಳೆಯರು ದೂರಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ವತಿಯಿಂದ ರಾಜ್ಯ ಸರ್ಕಾರದ ಮತ್ಸ್ಯ ಮಹಿಳಾ ಸ್ವಾವಲಂಬಿ ಯೋಜನೆಯಡಿ ಕುಮಟಾ ತಾಲೂಕಿನ ಮೀನುಗಾರ ಮಹಿಳೆಯರ ಸಂಘಗಳಿಗೆ ಬಡ್ಡಿರಹಿತ ಸಾಲವನ್ನ ನೀಡಲಾಗಿತ್ತು. ತಲಾ ಒಂದು ಲಕ್ಷ ರೂಪಾಯಿನಂತೆ ಒಟ್ಟು ಆರು ಸಂಘಗಳು ಆರು ಲಕ್ಷ ರೂಪಾಯಿ ಸಾಲವನ್ನ ಪಡೆದಿದ್ದರು. ಈ ಹಣವನ್ನ ಹತ್ತು ತಿಂಗಳೊಳಗಾಗಿ ಭರಿಸಬೇಕಿತ್ತು. ಒಂದು ಸಂಘದಲ್ಲಿ ಹತ್ತು ಸದಸ್ಯರಂತೆ ದಿವ್ಯಜ್ಯೋತಿ ಮತ್ಸ್ಯ ಮಹಿಳೆಯರ ಸಂಘ, ಶ್ರೀರಕ್ಷಾ ಮತ್ಸ್ಯ ಮಹಿಳೆಯರ ಸಂಘ, ಸಿಗಂದೂರೇಶ್ವರಿ ಮತ್ಸ್ಯ ಮಹಿಳೆಯರ ಸಂಘ, ದುರ್ಗಾಂಬ ಮತ್ಸ್ಯ ಮಹಿಳೆಯರ ಸಂಘ, ಆದಿಶಕ್ತಿ ಮತ್ಸ್ಯ ಮಹಿಳೆಯರ ಸಂಘ, ಶ್ರೀ ಶಾರದಾಂಬ ಮತ್ಸ್ಯ ಮಹಿಳೆಯರ ಸಂಘಗಳಲ್ಲಿ ಒಟ್ಟು ಅರವತ್ತು ಮಹಿಳೆಯರು ಇದ್ದರು. ಇವರೆಲ್ಲ ಪ್ರತಿ ತಿಂಗಳು ಅರವತ್ತು ಸಾವಿರ ರೂಪಾಯಿ ಸಂಘಕ್ಕೆ ಭರಿಸಬೇಕಾಗಿತ್ತು. ಹೀಗಾಗಿ ಆ ಆರು ಸಂಘದಿಂದ ತಿಂಗಳ ಕಂತನ್ನ ತುಂಬಲು ಸಹಕಾರಿ ಸಂಘದ ಕಾರ್ಯದರ್ಶಿಗೆ ನೀಡಲಾಗುತ್ತಿತ್ತು. ಆದರೆ ಮಹಿಳೆಯರ ಈ ಸೌಮ್ಯ ಗುಣವನ್ನೇ ಬಂಡವಾಳ ಮಾಡಿಕೊಂಡ ಮಹಿಳಾ ಮೀನುಗಾರರ ಸಹಕಾರಿ ಸಂಘದ ಕಾರ್ಯದರ್ಶಿ ಸಿಕ್ಕಿದ್ದೇ ಸೀರುಂಡೆ ಎಂದು ತಿಂಗಳಿಗೆ ಅನಾಮತ್ತಾಗಿ ಬರುತ್ತಿದ್ದ ಹಣವನ್ನ ಸಂಘಕ್ಕೆ ಭರಣ ಮಾಡದೆ ತಾನೇ ಸ್ವಾಹ ಮಾಡಿಕೊಂಡು ಸಾಲಗಾರ ಮಹಿಳೆಯರಿಗೆ ಕಂತು ಭರಣ ಮಾಡಿದ ಬಗ್ಗೆ ನಕಲಿ ರಶೀದಿ ನೀಡಿ ಮೋಸ ಮಾಡುತ್ತಿದ್ದಾನೆಂದು ದೂರಲಾಗಿದೆ. ಆದರೆ ಇದೇ ನಿಜವಾದ ರಶೀದಿ ಎಂದು ನಂಬಿದ ಮಹಿಳೆಯರು ಈತನ ಮೇಲಿನ ಭರವಸೆಯಿಂದ ತಿಂಗಳಾಗುತ್ತಿದ್ದಂತೆ ಈತನ ಕೈಗೆ ಸಾಲದ ಕಂತಿನ ಹಣವನ್ನ ನೀಡುತ್ತಿದ್ದರು. ಆದರೆ ಕಾರ್ಯದರ್ಶಿ ವರ್ಷಗತಿಸಿದ್ರೂ ಹಣ ಸಂಘಕ್ಕೆ ತುಂಬಿರಲಿಲ್ಲ. ಈ ಬಗ್ಗೆ ಕಾರವಾರದ ಫೆಡರೇಷನ್ ಕಚೇರಿಯಿಂದ ನೋಟಿಸ್ ಬಂದ ಹಿನ್ನೆಲೆಯಲ್ಲಿ ಸಾಲಗಾರ ಮಹಿಳೆಯರಿಗೆ ಆಘಾತ ಆಗಿದೆ. ಬಳಿಕ ಈ ಬಗ್ಗೆ ಕಾರ್ಯದರ್ಶಿಯಲ್ಲಿ ವಿಚಾರಿಸಿದ್ರೆ ಸಂಘಕ್ಕೆ ಹಣ ಪಾವತಿಸಿಲ್ಲದ ಬಗ್ಗೆ ಒಪ್ಪಿಕೊಂಡಿದ್ದಾನೆಂದು ಹೇಳಲಾಗಿದೆ. ನಮಗೆ ತುಂಬಾ ಅನ್ಯಾಯವಾಗಿದೆ. ನಂಬಿಕೆಯಿಂದ ಸಾಲದ ಕಂತನ್ನ ತುಂಬಲು ನೀಡಿದ್ದೆವು. ಆದ್ರೆ ಈ ರೀತಿ ಮೋಸ ಹೋಗುತ್ತೇವೆ ಅಂತ ಗೊತ್ತಿರಲಿಲ್ಲ. ಇದೀಗ ಲಕ್ಷಾಂತರ ರೂಪಾಯಿ ಭರಿಸುವುದು ಹೇಗೆ ಎನ್ನುವ ಚಿಂತೆ ಕಾಡಿದೆ ಎನ್ನುತ್ತಾರೆ ವಂಚನೆಗೊಳಗಾದ ಶೋಭಾ ಹರಿಕಂತ್ರ.
ಸಂಘದಿಂದ ಫೆಡರೇಷನ್ ಹಣ ನಮ್ಗೆ ಸಾಲ ಕೊಟ್ಟಿದ್ರು. ಆರು ಸಂಘದವರಿಗೆ ಆರು ಲಕ್ಷ ಕೊಟ್ಟಿದ್ರು. ಅದು ನಾವು ಪ್ರತಿ ತಿಂಗಳಲ್ಲಿ ಒಂದೊಂದು ಸಂಘದವರು ಹತ್ತು ಸಾವಿರಂತೆ ಅರವತ್ತು ಸಾವಿರ ಕಟ್ತಿದ್ರು. ಮತ್ತು ರಾಮದಾಸ್ ಹರಿಕಂತ್ರ ಕಾರ್ಯದರ್ಶಿಯಾಗಿ ಮೀನುಗಾರ ಮಹಿಳಾ ಸೊಸೈಟಿಯಲ್ಲಿ ಕೆಲಸ ಮಾಡ್ತಿದ್ರು. ಅವ್ರಿಗೆ ಗಾಡಿ ಖರ್ಚು ಅಂತ ಹೇಳಿ ಆರ್ನೂರು ರೂಪಾಯಿ ಪ್ರತಿ ತಿಂಗಳಲ್ಲಿ ಕೊಡ್ತಿದ್ರು. ಅದು ಹತ್ತು ತಿಂಗಳಿಗೆ ಕ್ಲೋಸ್ ಆಗ್ಬೇಕಿತ್ತು ನಮ್ಮ ಹಣನ್ನು. ನಾವು ಅವ್ರು ಕಟ್ಟಿದಾರೆ ಹಾಕೊಂಡು ಪ್ರತಿ ತಿಂಗಳಲ್ಲೂ ಅಷ್ಟು ಹಣ ಕೊಟ್ಟು ಒಂದು ಹತ್ತು ಲಕ್ಷನ ಕ್ಲೋಸ್ ಮಾಡಿದ್ರು. ಈಗ ಅವ್ರು ಎಂತ ಮಾಡಿದ್ರೆ ನಮ್ಗೆ ಒಂದು ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರ ಕಟ್ಟುದು ಬಾಕಿ ಇದೆ. ತಾಕ್ ನಾವು ಕಟ್ಟಿದ್ರು ಕೂಡ ಅವ್ರು ಕಟ್ಟಿದಾರೆ ಹೇಳ್ತಾನೆ, ಮತ್ತೆ ಹಣ ನಾನು ಖರ್ಚು ಮಾಡ್ಕೊಂಡೆ ಅಂತ ಹೇಳ್ತಾನೆ. ಕಟ್ಟು ಅಂತ ಹೇಳಿದ್ರೆ ಈಗ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾನೆ. ಈಗ ನಾವು ಮುಂದೆ ಏನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಯಾವ ಯಾವ ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ಕೊಂಡು ನಾವು ಮತ್ತೆ ಮೊನ್ನೆ ನಾಡ್ದು ಮೂವತ್ತೊಂದಕ್ಕೆ ಮಹಿಳಾ ಸಹಕಾರ ಸಂಘದ ಮೀಟಿಂಗ್ ಇದೆ. ಆ ಮೀಟಿಂಗ್ ನಲ್ಲಿ ಹೋಗಿ ಅವನನ್ನು ವಿಚಾರ ಮಾಡ್ಕೊಳ್ಬೇಕಾಗ್ತದೆ.
ಇಷ್ಟು ದಿವಸನೂ ಕೂಡ ನಾವು ಒಂದ್ಸಲ ಕಾರವಾರ ಕರ್ಕೊಂಡ್ ಬಂದಾಗ ಅವನೇ ಬರ್ಕೊಟ್ಟಿದ್ದ, ತಾನೇ ಕಟ್ತೆ, ಈ ಹಣಕ್ಕೆ ನಾನೇ ಜವಾಬ್ದಾರಿ. ಯಾವ ಗಣಪತಿ ಮಂಗ್ರವ್ರು ಇದ್ರಲ್ಲ ಅವ್ರ ಥ್ರೂದಿಂದಲೇ ನಾವು ಬರ್ಕೊಂಡು ಬರ್ಸ್ಕೊಂಡಿದ್ರು. ತಾನೇ ಕಟ್ತೇನೆ, ಈ ಹಣಕ್ಕೆ ನಾ ಆ ಹಣಕ್ಕೆ ನಾನೇ ಜವಾಬ್ದಾರಿ ತಿಳ್ಕೊಂಡು ಬರ್ಸ್ಕೊಂಡು ಸಹಿ ಹಾಕ್ಸ್ಕೊಟ್ಟಿದ್ರು. ಆದ್ರೂ ಹಣ ಕಟ್ಲಿಲ್ಲ. ಇವಾಗ ನಾವೆಂತ ಮಾಡ್ಬೇಕು?
ತದನಂತರ ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ಗೆ ತೆರಳಿ ಅಂದಿನ ಅಧ್ಯಕ್ಷರ ಬಳಿ ದೂರು ನೀಡಿದ್ದಾರೆ. ಬಳಿಕ ವಿಚಾರಣೆ ಮಾಡಿದಾಗ ವಾಪಸ್ ನೀಡುವುದಾಗಿ ಪುಂಗಿ ಊದಿದ್ದ ಕಾರ್ಯದರ್ಶಿ ಒಂದೆರಡು ತಿಂಗಳು ಭರಿಸಿದಂತೆ ಮಾಡಿ ಹಾಗೆಯೇ ಬಿಟ್ಟಿದ್ದಾನೆ. ಈ ಬಗ್ಗೆ ಮತ್ತೆ ಪರಿಶೀಲಿಸಿದಾಗ ಸಾಲದ ಹಣ ತುಂಬದ ಬಗ್ಗೆ ಗಮನಕ್ಕೆ ಬಂದಿದ್ದು, ಮತ್ತೆ ಆತನಲ್ಲಿ ವಿಚಾರಿಸಿದಾಗ ವಾಪಸ್ ನೀಡುತ್ತೇನೆ ಎಂದು ಲಿಖಿತವಾಗಿ ಬರೆದುಕೊಟ್ಟಿದ್ದನೆಂದು ಹೇಳಲಾಗಿದೆ. ಆದರೆ ಇನ್ನುವರೆಗೂ ಹಣ ಭರಣ ಮಾಡದೆ ಸೊಸೈಟಿಯಲ್ಲೇ ಕೆಲಸವನ್ನ ನಿರ್ವಹಿಸುತ್ತಿದ್ದಾನೆ. ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಕಚೇರಿಗೆ ಬಂದ ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದು, ಅಧ್ಯಕ್ಷ ರಾಜು ತಾಂಡೇಲ್ ಬಳಿ ಸಾಲಗಾರ ಮಹಿಳೆಯರು ತಮಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತೆ ಅಂಗಲಾಚಿದ್ದಾರೆ. ವಂಚನೆಯಾಗಿರುವ ಬಗ್ಗೆ ಮಹಿಳೆಯರು ತನ್ನ ಗಮನಕ್ಕೆ ತಂದಿದ್ದಾರೆ. ಈ ಬಗ್ಗೆ ಯಾವ ರೀತಿಯಲ್ಲಿ ಸಮಸ್ಯೆ ಬಗೆಹರಿಸಲು ಸಾಧ್ಯವಾಗುತ್ತೋ ಪರಿಶೀಲಿಸಬೇಕು ಎಂದು ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ಹೇಳಿದರು.
ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ನಡೆದ ಹಿರಿಯ ಕ್ರೀಡಾಕೂಟದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ ಹಿರಿಯರು ಕಿರಿಯರಿಗಿಂತ ತಾವೇನೂ ಕಮ್ಮಿ ಇಲ್ಲ ಎಂಬಂತೆ ಕ್ರೀಡಾ ಪ್ರೌಢಿಮೆಯನ್ನ ಮೆರೆದರು.
ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಹಿರಿಯ ನಾಗರಿಕರಾಗಿ ಇರುವ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಉತ್ತರ ಕನ್ನಡ ಜಿಲ್ಲೆಯವರ ಸಂಯುಕ್ತಾಶ್ರಯದಲ್ಲಿ ಆಯೋಜನೆಗೊಂಡಿದ್ದ ಈ ಕಾರ್ಯಕ್ರಮದಲ್ಲಿ ಇತ್ತೀಚಿನ ವರ್ಷದಲ್ಲೇ ಇದೇ ಮೊದಲ ಬಾರಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ಹಿರಿಯ ಮಹಿಳೆ ಹಾಗೂ ಪುರುಷರು ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕಿರಿಯರಿಗೆ ಸ್ಫೂರ್ತಿ ನೀಡಿದರು. ಅರವತ್ತರಿಂದ ಅರವತ್ತೊಂಬತ್ತು, ಎಪ್ಪತ್ತರಿಂದ ಎಪ್ಪತ್ತೊಂಬತ್ತು ಹಾಗೂ ಎಂಬತ್ತು ವರ್ಷ ಮೇಲ್ಪಟ್ಟ ವರ್ಗ ಸೇರಿದಂತೆ ಮೂರು ವಿಭಾಗದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ಹಿರಿಯ ಕ್ರೀಡಾಪಟುಗಳು ಗುಂಡು ಎಸೆತ, ಸಂಗೀತ ಕುರ್ಚಿ, ನಡಿಗೆ ಸ್ಪರ್ಧೆ, ಗಾಯನ ಸ್ಪರ್ಧೆ, ಏಕಪಾತ್ರಾಭಿನಯ, ಚೆಂಡು ಎಸೆತಗಳಲ್ಲಿ ಭಾಗವಹಿಸಿ ತಮ್ಮಲ್ಲಿ ಇನ್ನೂ ಕಸು ಇದೆ ಎನ್ನುವುದನ್ನ ಸಾಬೀತು ಮಾಡಿದ್ರು. ಜಿಲ್ಲೆಯ ನಾನಾ ಭಾಗದಿಂದ ಬಂದ ಹಿರಿಯರು ಒಬ್ಬರಿಗಿಂತ ಒಬ್ಬರು ತಾಮೇಲು ತಾಮೇಲು ಎಂದು ಕ್ರೀಡೆಯಲ್ಲಿ ಭಾಗವಹಿಸಿ ಗಮನ ಸೆಳೆದ್ರು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಏಕಪಾತ್ರಾಭಿನಯ ಮಾಡಿದ ಹಿರಿಯ ಮಹಿಳೆಯರು, ಯುವತಿಯರು ಸಹ ನಾಚಿಸುವಂತ ಪ್ರದರ್ಶನ ನೀಡಿದ್ರು. ಕಾರ್ಯಕ್ರಮದ ಬಹುಮಾನ ವಿತರಕರಾಗಿ ಆಗಮಿಸಿದ್ದ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಹಿರಿಯ ನಾಗರಿಕರ ಸಮಸ್ಯೆಗಳನ್ನ ಬಗೆಹರಿಸಿ ಅವರಿಗೆ ಸರ್ಕಾರದಿಂದ ನೀಡುತ್ತಿರುವ ಸೌಲಭ್ಯಗಳನ್ನ ಸರಿಯಾಗಿ ತಲುಪುವಂತೆ ಅಧಿಕಾರಿ ವರ್ಗದವರು ನೋಡಿಕೊಳ್ಳಬೇಕು. ವಯಸ್ಸಾದ ಮೇಲೆ ತಂದೆ ತಾಯಿಗಳನ್ನ ಬೀದಿಗೆ ಬಿಡುವುದನ್ನ ನೋಡುತ್ತಿದ್ದೇವೆ. ಮುಂದೆ ತಮಗೂ ಕೂಡ ವಯಸ್ಸಾಗುತ್ತದೆ ಎಂಬುದನ್ನ ಮಕ್ಕಳು ಮರೆಯದೆ ಹೆತ್ತವರನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದರು.
ಕೆಲವೊಂದ್ ಕಡೆಗೆ ನಮ್ಗೆ ನೋವಾಗ್ತದೆ. ಹಿರಿಯರು ಇರ್ಬೇಕಾದ್ರೆ, ತಂದೆ ತಾಯಿ ಇರ್ಬೇಕಾದ್ರೆ ಮನೆಯಲ್ಲಿ ಮಕ್ಕಳು ತಂದೆಯರನ್ನ ಬಿಟ್ಕೊಂಡು, ಮಕ್ಕಳನ್ನ ಅವರನ್ನ ಬಿಟ್ಕೊಂಡು ಎಲ್ಲಿ ಇರುವುದು, ದೂರ ಇರುವುದು, ಇದೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಆ ಮಕ್ಕಳು ಕೂಡ ದೊಡ್ಡವರಾದ್ಮೇಲೆ ಅವರು ಕೂಡ ಹಿರಿಯರಾಗ್ತಾರಲ್ಲ, ಅಲ್ಲಿ ಆ ವಿಷಯ ಅವರಿಗೆ ಜ್ಞಾಪಕಕ್ಕೆ ಬರ್ಬೇಕಲ್ಲ. ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಅವರು ಹಿರಿಯರಾಗ್ತಾರೆ, ಅವ್ರ ಮಕ್ಕಳು ಅದೇ ತರ ತಂಗ್ ಮಾಡಿದ್ರೆ ಅನ್ನೋದು ಈಗಲೇ ಅವರು ಜ್ಞಾಪಕಕ್ಕೆ ತಂದ್ಕೊಳ್ಬೇಕು. ಏನಕ್ಕಂದ್ರೆ ಇದು ಅವ್ರು ಮರ್ತು ಹೋಗ್ತಾ ಇದ್ದಾರೆ. ಇದು ಅನು ಆಧುನಿಕ ಯುಗ ಹೌದು, ನಮ್ಗೆ ಗೊತ್ತಿದೆ. ನಾವು ಈ ಯುಗದಲ್ಲಿ ಅದ್ರ ಜೊತೆಗೆ ಓಡ್ಬೇಕು, ಅದೂನು ಹೌದು. ಆದ್ರೆ ಓಡ್ಬೇಕಂತ ಹೇಳ್ಕೊಂಡು ನಮ್ಮ ತಂದೆ ತಾಯರನ್ನ, ನಮ್ಮ ಕುಟುಂಬದರನ್ನ ಎಲ್ಲ ಇಟ್ಕೊಂಡು ನಾವು ಮುಂದೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಬಾರ್ದು. ಇದು ಯಾರಿಗೂ ಕೂಡ ಶೋಭೆ ತರುವಂತದ್ದಲ್ಲ. ನಾವು ಗುರು ಹಿರಿಯರಿಗೆ ನಾವೇನ್ ಹೇಳಿದ್ರಿ, ಮನೆಯಲ್ಲಿ ತಂದೆ ತಾಯಿಯರು ಅಜ್ಜ ಅಜ್ಜಂದಿರು ಇದ್ರೆ ಅಷ್ಟೇ ಆ ಒಂದು ಕಲ್ಚರ್ ಸಂಸ್ಕೃತಿ ಬೆಳೀತದೆ ಸರ್, ಹೌದಲ್ಲ?
ಹಿರಿಯ ನಾಗರಿಕ ಎಸ್ಎಸ್ ಹೆಗಡೆ ಮಾತನಾಡಿ, ಹಿರಿಯ ನಾಗರಿಕರಿಗೆ ಆತ್ಮವಿಶ್ವಾಸವನ್ನ ಬೆಳೆಸಿಕೊಳ್ಳುವುದಕ್ಕೆ ಇಂತಹ ಕಾರ್ಯಕ್ರಮ ಅವಶ್ಯಕ. ಆತ್ಮವಿಶ್ವಾಸಕ್ಕೆ ಯಾವುದೇ ವಯಸ್ಸಿನ ಮಿತಿಯಿಲ್ಲ. ಹಿರಿಯ ನಾಗರಿಕರಾದ ನಾವು ಆತ್ಮವಿಶ್ವಾಸ ಬೆಳೆಸಿಕೊಂಡರೆ ಏನನ್ನಾದರೂ ಸಾಧಿಸಬಹುದು ಎಂದರು. ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಎನ್ಎಂ ಹೆಗಡೆ, ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷ ಜೆಡಿ ಗಂಗಾಧರ್, ಯಶೋಧ ಹೆಗಡೆ, ಜಿಲ್ಲಾ ವಿಕಲಚೇತನರ ಇಲಾಖೆ ಉಪನಿರ್ದೇಶಕ ರಾಘವೇಂದ್ರ ಜಿ ಭಟ್, ಗೀತಾ ಸಾಳಸ್ಕರ್ ಉಪಸ್ಥಿತರಿದ್ದರು. ಹಿರಿಯ ನಾಗರಿಕರಾದ ಆನಂದು ಕದಂಬ್ರಿಗೆ ಕ್ರೀಡೆಯಲ್ಲಿ ಅತ್ಯುತ್ತಮ ಸಾಧನೆಗೈದದ್ದಕ್ಕೆ ಸನ್ಮಾನ ಮಾಡಲಾಯಿತು.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.